ಸರ್, ನಾವು ನಮ್ಮ ಸ್ಕೂಲ್ exhibition ನಲ್ಲಿ ಈ ಒಂದು ಹಬ್ಬದ ಕಾನ್ಸೆಪ್ಟ್ ತಂದಿದ್ದೀವಿ. ಇದಕ್ಕೆ ಹಿಂದಿನಲ್ಲಿ ತ್ಯೋಹಾರ್ ಅಂತ ಕರೀತಾರೆ.
ಆತ್ಮೀಯರೇ, ಮುಂಜಾನೆಯಿಂದ
नमस्कार, मेरा नाम रिफाहिया है। मैं 8वीं कक्षा में पढ़ रही हूँ।
Myself Vivek S. Patil, I am from 9C.
ನನ್ನ ಹೆಸರು ನೀಲಮ್ಮ, ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ये महात्मा गांधी जी के बारे में है।
Myself Jeevan MP, I am from 9C. My project is solar energy.
Sir ನಮಸ್ತೆ, ನನ್ನ ಹೆಸರು ಸಿದ್ಧಗಂಗಮ್ಮ ಅಂತ. ನಾನು 1996ರಲ್ಲಿ ಈ ಮಠಕ್ಕೆ ಅಪಾಯಿಂಟಾಗಿ ಬಂದೆ. ನಂದು ಟೆಂಪ್ರವರಿ ಅಪಾಯಿಂಟು, ಗೌರ್ನಮೆಂಟ್ ಅಪಾಯಿಂಟ್ ಅಲ್ಲ. 1996ಇಂದ 4 ಪ್ಲೇಸಲ್ಲಿ ಸರ್ವಿಸ್ ಮಾಡ್ತಾಯಿದ್ದೀನಿ. ಇದು 4ನೇ ಪ್ಲೇಸು. ಟೋಟಲ್ 27 ವರ್ಷ ಸರ್ವಿಸ್ ಮಾಡ್ತಿದ್ದೀನಿ. ಕನ್ನಡ ಕಮ್ ಹಿಂದಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಸರ್. ಮೊದಲು ಮಠದಲ್ಲಿದ್ದೆ, ಆಮೇಲೆ ಅದಕ್ಕಿಂತ ಮೊದಲು ಮಾಗಡಿ ತಾಲೂಕು ಅಲ್ಲಿದ್ದೆ. ನೆಕ್ಸ್ಟು ಇಲ್ಲಿಗೆ ಬಂದಿದ್ದೀನಿ ಸರ್. ಹಾಂ, ಬನ್ನಿ ಸರ್. ಸರ್, ಇದು ವರ್ಕಿಂಗ್ ಮಾಡಿಲ್ಲ 5 ಇದೆ ಸರ್. 2, 3, 4 ಫೆಸ್ಟಿವಲ್ ಕಾನ್ಸೆಪ್ಟ್ ತಂದಿದ್ದಾರೆ. ಇನ್ನು 4 ವರ್ಕಿಂಗ್ ಮಾಡಲಲ್ಲಿ ಒಂದು solar energy, robo, wind wheel ಮತ್ತು ಟ್ರಾಫಿಕ್ ಸಿಗ್ನಲ್ ಇಷ್ಟು ಇದೆ ಸರ್. ಈ ವರ್ಕಿಂಗ್ ಮಾಡಲ್ಲು, ಈ ಬ್ಯಾಚು, ಇದೆಲ್ಲ ಚಾರ್ಟು, ನೆಕ್ಸ್ಟ್ ಅದೆಲ್ಲ ಬೋರ್ಡು ಸರ್, ಎಕ್ಸ್ಪ್ಲನೇಷನ್ ಬೋರ್ಡ್ ಇದೆ ಸರ್. ಸುಮಾರು 150ಕ್ಕೂ ಚಾರ್ಟು ಜಾಸ್ತಿ ಇದೆ, 150ಕ್ಕೂ ಇದೆ. ಮತ್ತು ಫೆಸ್ಟಿವಲ್ ಕಾನ್ಸೆಪ್ಟ್ ತಂದಿದ್ದಾರೆ ಸರ್. saalumarada thimmakka, ಸಂಕ್ರಾಂತಿ, ಗಣೇಶ ಚತುರ್ಥಿ, ಇಷ್ಟೆಲ್ಲ ಫೆಸ್ಟಿವಲ್ ಕಾನ್ಸೆಪ್ಟ್ ಇದೆ sir.
Myself Vivek S. Patil, I am from 9C.
My name is Dhruva M. I am studying 9C.
Myself Appu KP from 9C.
Traffic के लिए हमारा प्रोजेक्ट है सुरक्षा के लिए लाल बत्ती, red light for stop, yellow light for ready, green light for go. We should not use mobile phones while driving. We should wear helmet while driving motorcycle. Thank you.
Myself Jeevan MP, I am from 9C. My project is solar energy. In this solar energy, ನಾವು ಯಾವಾಗ ಬಿಸಿಲು ಇರುತ್ತೋ ಹಳ್ಳೀಲಿ ಒಂದೊಂದು ಸತಿ ಕರೆಂಟ್ ಇರಲ್ಲ. ಬಿಸಿಲು ಇದ್ದ ಟೈಮಲ್ಲಿ ಇದು ಸೋಲಾರ್ ಪ್ಯಾನಲಿಂದ ಹೋಗ್ಬಿಟ್ಟು ಬ್ಯಾಟ್ರಿಗೆ ಚಾರ್ಜ್ ಆಗುತ್ತೆ. ಆಮೇಲೆ ಹಳ್ಳೀಲಿ ಒಂದೊಂದು ಸತಿ ಕರೆಂಟ್ ಇಲ್ಲದಾಗ ಫುಲ್ಲು ಎಲ್ಲ ಚಾರ್ಜು ಇದಾಗುತ್ತೆ, ಹಳ್ಳಿಗೆ ಫುಲ್ಲು ಚಾರ್ಜು ಸಪ್ಲೈ ಆಗುತ್ತೆ.
ಕರೆಂಟ್ ಇಲ್ಲದ ಟೈಮಲ್ಲಿ ಸೋಲಾರಿಂದ ಎಲೆಕ್ಟ್ರಿಸಿಟಿ ಸಪ್ಲೈ ಆಗೋ ಬದಲು ಕರೆಂಟ್ ಇದೆ ನಾವು. ಹಾಂ, ಮೋಡ ಇದ್ದಾಗ ಚಾರ್ಜ್ ಆಗಿರುತ್ತಲ್ಲ ಸರ್, ಅದು ಬ್ಯಾಟ್ರಿ ಮೇಲೆ, ಕೆಪಾಸಿಟಿ ಮೇಲೆ.
ಪರಿಚಯ ಎಲ್ಲ ಮಾಡ್ಕೊಂಡ್ರಾ?
ಹಾಂ.
ये महात्मा गांधी जी के बारे में है। महात्मा गांधी जिनका असली नाम मोहनदास करमचंद्र गांधी था। 12 अक्टूबर 1896 को पोरबंदर गुजरात में जन्म हुआ था। उनके पिता का नाम करमचंद्र गांधी था और माता का नाम पुतलीबाई था। गांधी जी एक महान पुरुष थे। हमारा अगला टॉपिक है सर्वनाम। वाक्य में संज्ञा के बदले प्रयोग किया गया हो शब्द उसे सर्वनाम कहते हैं। ये कवियों के बारे में है, ये हमारे पुस्तक में दिए गए कवियों के बारे में है। कुल्पी वेंकटप्पा पुट्टलप्पा श्री रायण दर्शना 1986 में उनका जन्म हुआ था। पूज्य माताजी आदरण प्रणाम, मैं यहाँ कुशल हूँ, आपका पुत्र प्रदान खुशी है।
नमस्कार, मेरा नाम रिफाहिया है। मैं 8वीं कक्षा में पढ़ रही हूँ। आज मैं आपको मसाला पदार्थों के बारे में बताना चाहती हूँ। इलायची, दालचीनी, कलुअंग, इमली, धनिया, मराठी मोगू मिर्च, जायफल, सिलोनी, जायफल, तिल, केसरी, मेथी, कसूर मेथी, अदरक, खसखस, जीरा, हल्दी, लवंग, नमक, चक्रफूल, सरसों, कुली मिर्च, हींग। धन्यवाद।
ನನ್ನ ಹೆಸರು ನೀಲಮ್ಮ. ನಾನು ಎಂಟನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಇದು ದಾಟಿ, ಇದು ಭತ್ತ, ಇದು ರಾಗಿ, ಇದು ಭತ್ತ ಅಲಂಕರಿಸಿದ್ದೇವೆ. ಆಮೇಲೆ ಮನೆಯೆಲ್ಲ ಇಟ್ಟಿದ್ದೀವಿ. ಆಮೇಲೆ ಸಂಕ್ರಾಂತಿ ಹಬ್ಬ ಆಚರಿಸಿದ್ದೀವಿ. ಆಮೇಲೆ ಯುಗ ಯುಗದಲ್ಲಿ ಸಂಕ್ರಾಂತಿಯನ್ನು ಆಚರಿಸುತ್ತೇವೆ. ಅವರು ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ಆಮೇಲೆ ಇದು ಮಣ್ಣಿಂದು, ಆಮೇಲೆ ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆಮೇಲೆ ಮನೆ ಮೇಲೆ ನಾವು ಬೆಣ್ಣೆ ಥರ ಇಟ್ಟಿರೋದು, ಕಬ್ಬು, ಎಳ್ಳು ಬೆಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತಂದರು.
ಏನು ಗೊತ್ತಾ, ಈಗ ಜಗಳ ಆಡಿರ್ತಾರೆ ಕೆಲವೊಬ್ಬರು ಮನೇಲಿ ಎಲ್ಲ ಜಗಳ ಆಡಿರ್ತಾರೆ. ಆ ಹಬ್ಬ ಬಂದಮೇಲೆ ಎಲ್ಲರ ಮನೆಗೂ ಹಂಚಾಗ ಎಲ್ಲರೂ ಮಾತಾಡ್ತಾರೆ ಅವ್ರವ್ರು ಹೋಗಿ. ಆಮೇಲೆ ಅದು ಉಪಯೋಗ. ಹಾಂ, ಅವ್ರಿಗೇನು ಗೊತ್ತಾ, ನಾವು ಎಲ್ಲರ ಜೊತೆ ಮಾತಾಡಬೇಕು, ನಾವು ಜಗಳ ಮಾಡಿರ್ತೀವಲ್ಲ, ಎಲ್ಲರ ಜೊತೆ ಮಾತಾಡ್ತಿರಬೇಕು ಅಂತ ಅನಿಸುತ್ತೆ. ಆಮೇಲೆ ಅವರಿಗೆ
ಸರ್, ನಾವು ನಮ್ಮ ಸ್ಕೂಲ್ exhibition ನಲ್ಲಿ ಈ ಒಂದು ಹಬ್ಬದ ಕಾನ್ಸೆಪ್ಟ್ ತಂದಿದ್ದೀವಿ. ಇದಕ್ಕೆ ಹಿಂದಿನಲ್ಲಿ ತ್ಯೋಹಾರ್ ಅಂತ ಕರೀತಾರೆ. ಎರಡು ರೀತಿಯಲ್ಲಿ ತ್ಯೋಹಾರ್ ಇರುತ್ತೆ, ನ್ಯಾಷನಲ್ ಫೆಸ್ಟಿವಲ್ ಒಂದು, ರಿಲಿಜಿಯನ್ ಫೆಸ್ಟಿವಲ್ ಅಂತ. ಈ ಎರಡು ಫೆಸ್ಟಿವಲ್ ಕಾನ್ಸೆಪ್ಟನ್ನ ಟೆಕ್ಸ್ಟ್ ಬುಕ್ಕಲ್ಲಿ ಇಟ್ಟಿದ್ದಾರೆ, ಹಿಂದಿ ಟೆಕ್ಸ್ಟ್ ಬುಕ್ಕು. ಈ ಮಕ್ಕಳಿಗೆ ಹಬ್ಬ ಅಂದರೆ ಏನು, ಇವತ್ತಿನ ದಿವಸ ಎಲ್ಲ ಮೊಬೈಲಲ್ಲಿ ಹೊರಗಡೆ ಮೊಬೈಲ್ ಅಂತ ನೋಡಿಕೊಂಡು ಚಾಟ್ಸ್ ಮಾಡ್ಕೊಂಡಿರ್ತಾರೆ ಹೊರತು ಈ ಸಾರ್ವತ್ರಿಕವಾಗಿ ಬೆಳೆಸ್ಕೊಂಡು ಬಂದಿರೋ ಹಬ್ಬ ಸಂಸ್ಕೃತಿ ಹಿನ್ನೆಲೆ ಮಕ್ಕಳಿಗೆ ಗೊತ್ತಿರಲ್ಲ. ನೆಕ್ಸ್ಟ್ ಬರೋ ಪೀಳಿಗೆ ಇದನ್ನು ಅನುಸರಿಸ್ಕೊಂಡು ಹೋಗಲಿ. ಹಬ್ಬ ಅಂದರೆ ಏನು, ನಾವೆಷ್ಟು ಹಬ್ಬಗಳನ್ನ ಆಚರಿಸ್ತೀವಿ. ಹಿಂದೂಗಳು ತಿಂಗಳಿಗೆ ಒಂದೊಂದು ಹಬ್ಬ ಮಾಡ್ತಾರೆ. ಪ್ರಮುಖವಾಗಿ ಸಂಕ್ರಾಂತಿಗೆ ಬಹಳಷ್ಟು ಇದನ್ನು ಕೊಡ್ತಾರೆ. ಯಾತಕ್ಕಂದರೆ ಇದು ವರ್ಷ ಪೂರ್ತಿ ನಮ್ಮ ಭಾರತ ಕೃಷಿ ಏನು ಬೆನ್ನೆಲುಬು. ಆ ಕೃಷಿನಲ್ಲಿ ತೊಡ್ಕೊಂಡಿರೋ ಜೂನಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ವರೆಗೂ ಕೃಷಿನಲ್ಲಿ ಇರ್ತಾರೆ. ಅವ್ರು ಬೆಳೆದಂಥ ಹೊಸ ಹೊಸ ಫಸಲು ಅವ್ರ ಕೈಗೆ ಬಂದಿರುತ್ತೆ, ಖುಷಿ ಆಗುತ್ತೆ ರೈತನಿಗೆ. ಆ ಖುಷಿ ಪ್ರತೀಕವಾಗಿ ಒಂದು ಕಡೆ ಆಚರಣೆ ಮಾಡಿದ್ರೆ ಈ 6 ತಿಂಗಳು ವಿಂಟರ್ ಸೀಸನ್ ಇರುತ್ತೆ. ವಿಂಟರ್ ಸೀಸನ್ನಲ್ಲಿ ಎಲ್ಲರ ಬಾಡಿ ಸ್ವಲ್ಪ ಸ್ಟ್ರಕ್ ಇರುತ್ತೆ. ಅದು ಸ್ವಲ್ಪ ವಾರ್ಮ್ ಆಗಬೇಕಂದ್ರೆ ಎಳ್ಳು ಬೆಲ್ಲ ಕೊಡ್ತಾರೆ. ಇದು ಸೈಂಟಿಫಿಕ್ ರೀಸನ್ನು, ಎಳ್ಳು ಬೆಲ್ಲ ಸೈಂಟಿಫಿಕ್ ರೀಸನ್ನು. ಗೆಣಸು, ಕಡಲೆಕಾಯಿ, ಅವರೆಕಾಯಿ ಅಂದರೆ ತಾವು ಬೆಳೆದಿದ್ದನ್ನು 4 ಜನ ಮನೆ ಕೊಟ್ಟು ಸಂತೋಷವಾಗಿ ಹಂಚ್ಕೊಂಡು ತಿನ್ನಬೇಕು ಅನ್ನೋ ಪ್ರತೀಕಕ್ಕೆ ತಮ್ಮ ಇಷ್ಟವಾದ ದೇವರು. ಮತ್ತು ಕೈಟು ಬಹಳ ಮುಖ್ಯವಾಗಿ ಇದು ಸಂತೋಷದ ಪ್ರತೀಕ ಕೈಟು. ಅವೆಲ್ಲ ಒಂದು ಇದನ್ನು ಇಟ್ಕೊಂಡು ಸಂಕ್ರಾಂತಿನ ಆಚರಿಸ್ತಾರೆ. ಅದು ಹಳ್ಳಿ ಕಾನ್ಸೆಪ್ಟಲ್ಲಿ ಎತ್ತಿನ ಗಾಡಿ ಇದೆ, ಟ್ರಾಕ್ಟರ್ ಇದೆ, ಎತ್ತುಗಳಿದೆ, ಭತ್ತ ಇದೆ, ರಾಗಿ ಇದೆ, ರಾತ್ರಿ ಕಣದಲ್ಲಿ ಒಂದು ಲ್ಯಾಟಿನ್ ಇದೆ, ಆ ಮನೆ ಒಂದು ಸಣ್ಣ ಒಂದು ಮನೆ ಇದೆ. ಇಷ್ಟು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಹಬ್ಬನ ಇವತ್ತು ಆಚರಿಸಿದ್ದೀವಿ ಸರ್. ಸಾಲದಕ್ಕೆ ಗಣೇಶ ಚತುರ್ಥಿ, ಅದು ಕೂಡ ನಮ್ಮ ಭಾರತದ ಒಂದು ವಿಶ್ವ ಮಟ್ಟದಲ್ಲಿ ಆಚರಿಸೋಂಥ ಗಣೇಶ, ಎಲ್ಲ ಇಡೀ ವಿಶ್ವನೇ, ಭಾರತ ಒಂದಲ್ಲ ವಿಶ್ವನೇ ಆಚರಿಸೋಂಥ ಹಬ್ಬ. ಅದನ್ನು ಕೂಡ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರೋದ್ರಿಂದ ಅದನ್ನು ಈ ಕಾನ್ಸೆಪ್ಟ್ ತಂದಿದ್ದೀವಿ. ಗಣೇಶ ಪ್ರತಿ ಎಲ್ಲ ಹಬ್ಬದಲ್ಲೂ ಮೊದಲ ಪೂಜೆ ಅವನಿಗೆ ಅರ್ಪಿಸ್ಬೇಕು. ಅದಕ್ಕೋಸ್ಕರ ಮಕ್ಕಳು ಗಣೇಶ ಚತುರ್ಥಿ ಅಂತ ಈ ಗಣಪತಿ ಹಬ್ಬನ ಇಲ್ಲಿಗೆ ತಂದಿದ್ದಾರೆ ಸರ್. ಮತ್ತು ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ ಸರ್. ಇದು ಕೂಡ ಕ್ರಿಸ್ಮಸ್ ಧಾರ್ಮಿಕ ತ್ಯೋಹಾರ್ ಅಂದರೆ ನಮ್ಮ ಸಾಂಪ್ರದಾಯಿಕವಾಗಿ ಆಚರಿಸೋ ಹಬ್ಬಗಳಲ್ಲಿ ರಂಜಾನ್, ಓಣಂ, ವಿಶು, ಕ್ರಿಸ್ಮಸ್, ಸಂಕ್ರಾಂತಿ ಮುಂತಾದವು. ಅದರಲ್ಲಿ ಕ್ರಿಸ್ಮಸ್ಸನ್ನು ಹೈಲೈಟ್ ಮಾಡಿದ್ದಾರೆ ನಮ್ಮ ಮಕ್ಕಳು. ಏಸು ಎಷ್ಟು ಕಷ್ಟಪಟ್ಟು ಸಿಲುಬೆಗೇರಿ ಜಗತ್ತಿಗೆ ಒಂದು ಸಂದೇಶನ ಕೊಟ್ಟಿದ್ದಾರೆ, ಅದನ್ನು ಮಕ್ಕಳು ಈ ಕಾನ್ಸೆಪ್ಟಲ್ಲಿ ತಂದಿದ್ದಾರೆ ಸರ್. ಸರ್, ಇದು ಲ್ಯಾಂಗ್ವೇಜ್ ಆದ್ರೂ ನೋಡಿದ್ರೆ ಸೈನ್ಸೋ ಬಯಾಲಜಿನೋ ಕೆಮಿಸ್ಟ್ರಿನೋ ಅನಿಸುತ್ತೆ, ಅಲ್ಲ, ಲ್ಯಾಂಗ್ವೇಜಲ್ಲಿದೆ ಸರ್. ಇದು solar energy, power energy, air energy ಅಂತ ಮೂರು ನಮ್ಮ ಟೈಪಲ್ಲಿ ನಾವು ಎನರ್ಜಿನ ಸೇವ್ ಮಾಡ್ಕೋತೀವಿ. ಇದರಲ್ಲಿ ಮಕ್ಕಳು ಸೋಲಾರ್ ಎನರ್ಜಿನ ತೊಗೊಂಡಿದ್ದಾರೆ. ಸೋಲಾರ್ ಎನರ್ಜಿನ ಎಲ್ಲೆಲ್ಲಿ ಬಳಸ್ತೀವಿ, ಹೇಗೆ ಬಳಸ್ತೀವಿ, ಮನೆಗೆ ಲೈಟ್ ತೊಗೊಳ್ತೀವಿ, ಮತ್ತು ಕೃಷಿನಲ್ಲಿ ತೊಗೊಳ್ತೀವಿ, ಮತ್ತು ಇಂಡಸ್ಟ್ರಿಗೆ ತೊಗೊಳ್ತೀವಿ, ಸೋಲಾರ್ ಪ್ಲ್ಯಾಂಟ್ ಇರುತ್ತೆ, ಆ ಕಾನ್ಸೆಪ್ಟ್ ಮೇಲೆ ಸೋಲಾರ್ ಎನರ್ಜಿ ಮಾಡಿದ್ದಾರೆ. ವಿಂಡ್ ವೀಲ್ ಇದೊಂದು ಎನರ್ಜಿ ಯೂನಿಟ್ಟು. ಈ ವಿಂಡ್ ವೀಲಿಂದ ಎಷ್ಟು ಎನರ್ಜಿನ ನಾವು ಸೇವ್ ಮಾಡ್ತೀವಿ ಅನ್ನೋ ಕಾನ್ಸೆಪ್ಟು ಲ್ಯಾಂಗ್ವೇಜಲ್ಲಿದೆ ಸರ್, ಅದನ್ನು ತೊಗೊಂಡಿದ್ದಾರೆ. ಇದು ರೋಬೋ, ವಾಕಿಂಗ್ ರೋಬೋ, ಲೆಸನ್ನಲ್ಲಿದೆ ರೋಬೋ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇದು. ಈಗ ಬರ್ತಾ ಬರ್ತಾ ಪ್ರತಿಯೊಂದು ಮನೆಗೂ ಹಾಡ್ಸ ಮಗುಗೆ ಮೊಬೈಲ್ ಕೊಡ್ತಾರೆ, ನೆಕ್ಸ್ಟ್ ಬರ್ತಾ ರೋಬೋ ಅದನ್ನು ಸರಿ ಮಾಡ್ತಾರೆ. ಸಂಬಂಧಗಳ ಪ್ರತೀಕವನ್ನು ಕಡಿದು ಹಾಕೋದಕ್ಕೆ ರೋಬೋ ಬಂದಿದೆ. ಈಗ ನ್ಯೂಸಲ್ಲಿ ಮಾಯಾ ಬಂದಿದ್ದಾಳೆ, ಮನೆ ಮನೆಗೆ ಈಗ ತುಮಕೂರಿಗೊಂದು ರೋಬೋ ಬಂದಿದೆ, ಮನೆ ಕೆಲಸಕ್ಕೆ ರೋಬೋ ಬಂದಿದೆ. ಸೊ ಈ ರೋಬೋ ಕಾನ್ಸೆಪ್ಟ್ನ ಮಕ್ಕಳು ತಂದಿದ್ದಾರೆ. ಟ್ರಾಫಿಕ್ ಸಿಗ್ನಲ್ಲು ಇವತ್ತಿನ ದಿವಸ ಎಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ ರೋಡಲ್ಲಿ, ಫಾಸ್ಟ್ ರೈಡಿಂಗ್ ಇರ್ಬೋದು, ಮೊಬೈಲ್ ಇಟ್ಕೊಂಡು ಹೋಗ್ತಾ ಇರೋದು ಇರ್ಬೋದು, ಸಿಗ್ನಲ್ ಫಾಲೋ ಮಾಡೋದೆಲ್ಲ ಇರ್ಬೋದು. ಇವುಗಳಿಂದ ಏನು ಕಷ್ಟ ಆಗ್ತಿದೆ ಜನಕ್ಕೆ, ಯಾಕೆ ಫಾಲೋ ಮಾಡಲ್ಲ, ವಿತೌಟ್ ಹೆಲ್ಮೆಟ್ ಯಾಕೆ ಹೋಗ್ತಾರೆ, ಇಷ್ಟೆಲ್ಲ ಕೇರ್ಲೆಸ್ಸಿಂದ ಟ್ರಾಫಿಕ್ಕು ಏನೆಲ್ಲ ತೊಂದರೆ ಆಗ್ತಿದೆ, ಟ್ರಾಫಿಕ್ ಸಿಗ್ನಲಿಂದ ಎಗರಿ ಬಿದ್ದು ಎಷ್ಟು ಜನ ಸಾಮೂಹಿಕವಾಗಿ ಸಾಯ್ತಾ ಇದ್ದಾರೆ, ಇದನ್ನು ಫಾಲೋ ಮಾಡಿದ್ರೆ ಎಷ್ಟು ಸೇಫ್ಟಿ ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟು ಲ್ಯಾಂಗ್ವೇಜಲ್ಲಿದೆ ಸರ್. ಅದನ್ನು ಮಕ್ಕಳು ಇದನ್ನು ಈ ರೀತಿಯ ಸಿಗ್ನಲ್, ಟ್ರಾಫಿಕ್ ಸಿಗ್ನಲಲ್ಲಿ ವರ್ಕಿಂಗ್ ಮಾಡಲ್ ತಂದಿದ್ದಾರೆ ಸರ್. ನಮ್ಮ ಈ ಸಂಸ್ಥೆಗೆ ತುಂಬ ತುಂಬ ಧನ್ಯವಾದಗಳು. ಯಾಕಂತಂದರೆ ಈ ವಸ್ತುಪ್ರದರ್ಶನ ಎಲ್ಲವನ್ನ ಸೆರೆ ಹಿಡಿದು ಎಲ್ಲರಿಗೂ ಸಂದೇಶದ ಮುಖಾಂತರ ತಲುಪಿಸ್ತಾ ಇರೋದು, ಮತ್ತು ನಮ್ಮ ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ಸ್ಫೂರ್ತಿಯನ್ನು ಕೊಡೋವಂಥದ್ದಾಗಿರ್ಬೋದು. ಇದೆಲ್ಲ ಪ್ರೋತ್ಸಾಹದಾಯಕ ಆಗಿದೆ. ಶೈಕ್ಷಣಿಕ ಸಾಲಿನ ಒಂದು ವಸ್ತುಪ್ರದರ್ಶನ ಬಹಳ ಮಹತ್ತರವಾದದ್ದು. ಅನ್ನೋನ್ ಟು ನೌನ್ ಇದಕ್ಕೆ ಇದು ಬಹಳ ಮುಖ್ಯ ಮಕ್ಕಳಿಗೆ. ಅದಕ್ಕೋಸ್ಕರ ಇದು ಬಹಳ ಬಹಳ ನಮಗೆ ಪ್ರೋತ್ಸಾಹದಾಯಕ ಮತ್ತು ಫಲಪ್ರದಾಯಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಸರ್. ನಮಗೆ ಇಲ್ಲಿ ಮಾಡೆಲ್ ಮಾಡೋಕ್ಕೆ ಅಂತಾಗಲಿ, ಪ್ರಾಜೆಕ್ಟ್ ಮಾಡೋಕ್ಕೆ ಅಂತಾಗಲಿ ಟೈಮನ್ನು ಜಾಸ್ತಿ ವೇಸ್ಟು ಮಾಡಿಲ್ಲ. ಲರ್ನಿಂಗ್ ಕಮ್ ಅರ್ನಿಂಗ್ ಅನ್ನೋ ಕಾನ್ಸೆಪ್ಟಲ್ಲಿ ಇಟ್ಕೊಂಡು PE period ಇರ್ಬೋದು, ಕಂಪ್ಯೂಟರ್ ಪೀರಿಯಡ್ ಇರ್ಬೋದು, ಬೇರೆ ಪೀರಿಯಡ್ಗಳನ್ನ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಆಯಾ ಸಬ್ಜೆಕ್ಟ್ ಟೀಚರ್ಗಳು ಗೈಡ್ ಮಾಡ್ತಾ, ಆ ಮಕ್ಕಳು ಆ ಗೈಡ್ ಮಾಡೋದಕ್ಕೆ ಎನ್ಕರೇಜ್ ಕೊಡ್ತಾ ಹೆಡ್ ಮಾಸ್ಟರು ಇದನ್ನೆಲ್ಲ ಮಾಡಿಸಿದ್ದಾರೆ. ಇದರಲ್ಲಿ ಎಲ್ಲ ಸಬ್ಜೆಕ್ಟ್ ಟೀಚರ್ದು ಬಹಳ ಬಹಳ ಗೈಡ್ಲೈನ್ ಇದೆ ಸರ್. ಜೊತೆಗೆ ಮಕ್ಕಳ ಇಂಟೆಲಿಜೆನ್ಸಿ ಇಷ್ಟೊಂದು ಇದೆಯಾ ಅಂತ ಈ ರೀತಿ ಮಾಡೋದ್ರಲ್ಲೇ ಗೊತ್ತಾಗೋದು ಸರ್ ನಮಗೆ. ಸರ್, saalumarada thimmakka ಆದರ್ಶ ಮಹಿಳೆ, ಪರಿಸರ ಪ್ರೇಮಿ. ಈಕೆ ಬಡ ಕುಟುಂಬದಲ್ಲಿ ಹುಟ್ಟಿದ್ರು, ಬಡ ತಾಯಿ ತಂದೆನೂ ಬಡವರು, ಒಂದು ತುತ್ತಿಗೂ ಊಟ ಇಲ್ಲದಂತಹ ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಕಕ್ಕೇನಹಳ್ಳಿ ಹುಟ್ಟೂರು. ತಂದೆ ಬಿಕ್ಕಲ ಚಿಕ್ಕಯ್ಯ, ತಾಯಿ ವಿಜಯಮ್ಮ. ಮದುವೆ ಆದ ನಂತರ ಇವರಿಗೆ ಮಕ್ಕಳಿರಲ್ಲ ಸರ್. ಮಕ್ಕಳಿಲ್ಲ ಅಂದರೆ ದತ್ತು ತಗೊಳ್ತಾರೆ. ದತ್ತು ತಗೊಂಡವರು, ದತ್ತು ಕೊಟ್ಟವರು ಅವ್ರು ಸಮಾಜದ ನಿಂದನೆಗೆ ಇದು ಮಾಡ್ತಾರೆ, ವಾಪಸ್ ತೊಗೊಂಡೋಗ್ಬಿಡ್ತಾರೆ ದತ್ತು ಮಗನನ್ನು. ಆಗ ಇವರು ಒಂದು ತೀರ್ಮಾನ ಮಾಡ್ತಾರೆ, ನಾವೇನಾದರೂ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸ್ಕೊಂಡ್ರೆ ನಮ್ಗೆ ಯಾವ ಆ ಮಕ್ಕಳಿಲ್ಲ ಅನ್ನೋ ಚಿಂತೆ ಬಿಡ್ಬೋದು ಅಂತ ಪರಿಸರಕ್ಕೆ ಗುರಿಪಡಿಸ್ಕೋತಾರೆ. ಅವ್ರ ಊರ ಹತ್ರ ಇರೋ ಒಂದು ದೇವಸ್ಥಾನದ ಅಲ್ಲಿ ಜಾತ್ರೆ ನಡೀತಾ ಇರುತ್ತೆ, ಅಲ್ಲಿಗೆ ಬರೋ ಹಸುಗಳಿಗೆ ನೀರು ಅರವಟ್ಟಿಗೆ ಅಂತ ಹಿಂದೆ ರಾಜ ಮಹಾರಾಜರು ಇಡಿಸ್ತಾ ಇದ್ರು. ಅವರು ಆ ದೇವಸ್ಥಾನ ಹತ್ರ ನೀರಿಡಿಸಿ ಜನಗಳು ಕುಡಿಯೋಕ್ಕೆ ವ್ಯವಸಾಯ ಮಾಡಿಸ್ತಾರೆ. ನಾವು ಯಾಕೆ ಜನಗಳು ದಾರಿ ಹೋಕ್ರಿಗೆ ನೆರಳು ಮಾಡಬಾರ್ದು ಅಂತ ಕುದೂರಿಂದ ಹುಲಿಕಲ್ಲವರೆಗೂ 4 ಕಿಲೋಮೀಟರ್, 1 ವರ್ಷ 10 ಹಾಕ್ತಾರೆ, 2 ವರ್ಷ 60 ಹಾಕ್ತಾರೆ, 3 ವರ್ಷ 80 ಹಾಕ್ತಾರೆ, ಹೀಗೆ 10 ವರ್ಷ 300 ಮರಗಳನ್ನ ಸಾಕ್ತಾರೆ ಸರ್. ಕುರಿ ಮೇಕೆಗಳಿಂದ ಅದನ್ನು ಕಾಪಾಡಿಕೊಂಡು ಜನರಿಗೆ ಆಕೆ ಎಲ್ಲ ಬೆಳೆಸಿದಾದ್ಮೇಲೆ ಅವರ ಯಜಮಾನರು ತೀರ್ಕೊಂಡು ಬಿಡ್ತಾರೆ. ಆದ್ರೂ ಆಕೆ ಧೈರ್ಯ ಕೆಡ್ದಾನೆ ಸಾಮಾಜಿಕ ಕೆಲಸದಲ್ಲಿ ತೊಡಗಿಸ್ಕೊತಾರೆ ಅವ್ರನ್ನ. ಆ ನಂತರ ಗೌರ್ನಮೆಂಟ್ ಮುಂದೆ ಬರುತ್ತೆ, ಆಕೆಗೆ ಸಾಕಷ್ಟು ಪ್ರಶಸ್ತಿಗಳನ್ನು ಕೊಡ್ತಾರೆ ಅವ್ರಿಗೆ. ಸುಮಾರು ಕರ್ನಾಟಕ ರಾಜ್ಯ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ, ಏನೇನು ಪ್ರಶಸ್ತಿಗಳೆಲ್ಲ ತುಂಬ ಕೊಟ್ಟು ಅದ್ರ ಜವಾಬ್ದಾರಿನ ತಗೊಳ್ತದೆ ಸರ್. ಯಾರು ಸರ್ಕಾರ ತಗೊಳ್ಳುತ್ತೆ, ಆ ಫಾರೆಸ್ಟನ್ನು ಇನ್ನು ಕಂಟಿನ್ಯೂ ಮಾಡ್ತೀವಿ ಅಂತ. ಆದರೆ ಅವರ ಕನಸು ನನಸಾಗಲಿ, ನಾವು ನಮ್ಮ ಮಕ್ಕಳು ಎಲ್ಲ ಇಷ್ಟಪಡ್ತೀವಿ. ಇದೇ ಆಲ್ಮರ ಸರ್, ಇಂಥ ಆಲ್ಮರ 300 ಆಲ್ಮರನ ಬೆಳೆಸಿರ್ತಾರೆ ಅವರು. ಧನ್ಯವಾದಗಳು ಸರ್.
ಆತ್ಮೀಯರೇ, ಮುಂಜಾನೆಯಿಂದ ಇಲ್ಲಿಯವರೆಗೂ ಕೂಡ ಸುದೀರ್ಘವಾಗಿರ್ತಕ್ಕಂತಹ ಉತ್ಸಾಹದಿಂದ ನಮ್ಮ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ, ಬಹುವಿಧವಾಗಿರ್ತಕ್ಕಂತಹ ಪ್ರಾಜೆಕ್ಟ್ಗಳನ್ನು ಕೂಡ, ಹಾಗೆ ಅವರೇ ಸ್ವಹಸ್ತದಿಂದ ಬರೆದಿರ್ತಕ್ಕಂತಹ ಚಾರ್ಟ್ಗಳನ್ನು ಕೂಡ ಬಹಳಷ್ಟು ಸಂತೋಷ ಚಿತ್ತರಾಗಿ ನೋಡಿದಿರಿ, ಮನಸ್ಸಂತೋಷ ಪಟ್ಟಿದ್ದೀರಿ, ಮಕ್ಕಳನ್ನು ಪ್ರೋತ್ಸಾಹಿಸಿದಿರಿ, ಪರಮಪೂಜ್ಯರ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೀರಿ. ಅಷ್ಟೇ ಅಲ್ಲ, ಪ್ರತಿ ವರ್ಷವೂ ಕೂಡ ಇಂತಹ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಬರ್ತಾ ಇರ್ತೇವೆ. ತಾವುಗಳೆಲ್ಲರೂ ಕೂಡ ಬಹಳಷ್ಟು ಮನಸ್ಸಂತೋಷದಿಂದ ಆಗಮಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದರ ಮೂಲಕವಾಗಿ ನಿರಂತರವಾಗಿರ್ತಕ್ಕಂತಹ ಬಾಂಧವ್ಯವನ್ನು ಶ್ರೀ ಕ್ಷೇತ್ರದೊಂದಿಗೆ ನಮ್ಮ ಶಾಲೆಯೊಂದಿಗೆ ಇಟ್ಕೊಳ್ತಕ್ಕಂತಹ ಒಂದು ಸುಸಂದರ್ಭವನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ತೀರಿ, ತಾವೆಲ್ಲರೂ ಕೂಡ ಅದಕ್ಕೆ ಅವಕಾಶವನ್ನು ಮಾಡ್ಕೊಳ್ತೀರಿ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಎಲ್ಲರ ನಮ್ಮ ಆತ್ಮೀಯ ಶಿಕ್ಷಕರ ಪರವಾಗಿ ಹಾಗೂ ನನ್ನ ಎಲ್ಲ ಆತ್ಮೀಯ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ತಮ್ಮೆಲ್ಲರಿಗೂ ಕೂಡ ಕೋರ್ತೇನೆ. ಅಂತೆಯೇ ಬಹಳ ಸಂತೋಷದಿಂದ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಕೂಡ ಅನಂತಾನಂತ ಧನ್ಯವಾದಗಳು.